ನಮಸ್ಕಾರ ಗೆಳೆಯರೆ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ನಾವು ನೀವೆಲ್ಲರೂ ಇನ್ವೆಸ್ಟ್ ಮಾಡಿರುವಂತ ಒಂದು ರೈಲ್ವೆ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ಸೊ ರಿಸಲ್ಟ್ ಹೇಗಿದೆ ಅನ್ನೋದನ್ನ ನೋಡೋಣ. ಆಸ್ ಯೂಶುವಲ್ ಕಂಪನಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಲಿಕ್ಕೆ ಹೇಗಿದೆ, ಈಗ ಬೈ ಮಾಡ್ಬೋದಾ ಅಥವಾ ವೆಯ್ಟ್ ಮಾಡೋದು ಬೆಟರಾ, ಎಲ್ಲದರ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಾವು ನೋಡಿದ್ರೆ I R F C ಅಥವಾ Indian Railway Finance Corporation Limited. ನೋಡ್ಬೋದು, ಮೊನ್ನೆ ಹಾಗೂ ನಿನ್ನೆ ಪರ್ಫಾರ್ಮೆನ್ಸ್ ಅಂದ್ರೆ ಶುಕ್ರವಾರ ಹಾಗೂ ಶನಿವಾರದ ಎರಡು ಪರ್ಫಾರ್ಮೆನ್ಸ್ ಇಲ್ಲಿ ಮರ್ಜ್ ಆಗಿದೆ. Ten percent nearly positive performance ಕಂಡು ಬಂದಿದೆ. ಎಸ್ಪೆಷಲಿ ಶನಿವಾರದ ಪರ್ಫಾರ್ಮೆನ್ಸ್ ಅನ್ನ ನೋಡಬಹುದು, ಅರೌಂಡ್ ಟೂ ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಶನಿವಾರದ ಸ್ಪೆಷಲ್ ಟ್ರೇಡಿಂಗ್ ಸೆಷನ್ ಅಲ್ಲೂ ಕೂಡ. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ಇವತ್ತು ರಿಸಲ್ಟ್ ಅನೌನ್ಸ್ ಆಗಿದೆ. ಬನ್ನಿ, ರಿಸಲ್ಟ್ ಅನ್ನು ನೋಡ್ಕೊಂಡು ಬರೋಣ. ಹೇಳಿದ್ರೆ ಕಂಪನಿ ಸಬ್ಮಿಟ್ ಮಾಡಿರುವಂತಹ P D F file open ಮಾಡಿದೀನಿ. ಇಲ್ಲಿ ಇಂಪಾರ್ಟೆಂಟ್ ಆಗಿ ಮೂರು ಡಿಸಿಷನ್ ತಗೊಂಡಿದೆ. ಒಂದಂತೂ ರಿಸಲ್ಟ್ ಅನ್ನು ಅಪ್ರೂವ್ ಮಾಡೋದು, ಎರಡನೇದು ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ, ಫೈನಲ್ ಡಿವಿಡೆಂಡ್ ಅನೌನ್ಸ್ ಮಾಡಿದೆ ಎಪ್ಪತ್ತು ಪೈಸೆ ಪರ್ ಶೇರ್. ಇಲ್ಲಿ ನೋಡಬಹುದು, ರುಪೀಸ್ ಸೆವೆಂಟಿ ಪೈಸೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತ ಡೇಟ್ ಅನ್ನು ಮುಂದಿನ ದಿನಗಳಲ್ಲಿ ಅನೌನ್ಸ್ ಮಾಡುತ್ತೆ. ನಂತರ ಫಂಡ್ ರೈಸಿಂಗ್ ಬಗ್ಗೆ ಕೂಡ ನಿರ್ಧಾರವನ್ನು ತಗೊಂಡಿದೆ. ನೋಡಬಹುದು, Board of Directors of I R F C Limited approved raising of resources for the financial year twenty four twenty five up to fifty thousand crore. So ಐವತ್ತು ಸಾವಿರ ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ತಗೊಂಡಿದೆ through domestic and international market. ಅದರಲ್ಲಿ ನೋಡಬಹುದು, prudent mix of tax free bonds, taxable bonds ಮೂಲಕ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ. ಗೆಳೆಯರೆ, ಕಂಪನಿಯ ರಿಸಲ್ಟ್ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ತುಂಬಾ ಸಣ್ಣ ನಂಬರ್ಸ್ ಇದೆ ಇಲ್ಲಿ, ಅಂದ್ರೆ ಫಾಂಟ್ ಸೈಜ್ ತುಂಬಾ ಸಣ್ಣಗಿದೆ, ಹಾಗಾಗಿ ಸ್ವಲ್ಪ ಝೂಮ್ ಮಾಡ್ಕೊಳ್ಳೋಣ. ಹಾಗೆ ಇಲ್ಲಿ ಮೆನ್ಷನ್ ಮಾಡಿರುವಂತ ಅಮೌಂಟ್ ಎಲ್ಲಾನು ಕೂಡ ಮಿಲಿಯನ್ಸ್ ಅಲ್ಲಿ ಇದೆ. ಇಲ್ಲಿ ನೀವು ನೋಡಬಹುದು, ಅಮೌಂಟ್ಸ್ ಇನ್ ಮಿಲಿಯನ್ಸ್. ಸೀಕ್ವೆನ್ಸ್ ಕೂಡ ನೋಡಬಹುದು, ಮಾರ್ಚ್, ಡಿಸೆಂಬರ್, ಮಾರ್ಚ್ ಇದೆ. ಅದರ್ ಇನ್ಕಮ್ ಇನ್ಲೈನ್ ಪರ್ಫಾರ್ಮೆನ್ಸ್ ಇದೆ, ಅಲ್ಲೇನು ಬಿಗ್ ಚೇಂಜಸ್ ಆಗಿಲ್ಲ. ನಾವು ಹಾಗಾಗಿ ಟೋಟಲ್ ಇನ್ಕಮ್ ಅನ್ನು ನೋಡೋಣ. ನಾವು ನೋಡಬಹುದು, ಹಿಂದಿನ ವರ್ಷ ಅರವತ್ತೆರಡು ಸಾವಿರದ ಮುನ್ನೂರ ಎರಡು ಮಿಲಿಯನ್ ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ ಅರವತ್ತೇಳು ಸಾವಿರದ ನಾನೂರು ಮಿಲಿಯನ್, ಈಗ ಅರವತ್ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಮಿಲಿಯನ್. ಇಲ್ಲಿ ರೆವೆನ್ಯೂ ವೈಸ್ ನೋಡಿದ್ರೆ ಪರ್ಫಾರ್ಮೆನ್ಸ್ ಅನ್ನ ಇಯರ್ ಆನ್ ಇಯರ್ ಇಂಪ್ರೂವ್ ಆಗಿದೆ performance, but quarter on quarter down fall ಇದೆ. ಇದು ರೆವೆನ್ಯೂ ವೈಸ್ ಆಯ್ತು. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನ ನೋಡಬಹುದು. ಹಿಂದಿನ ವರ್ಷ ನಲವತ್ತೊಂಬತ್ತು ಸಾವಿರದ ನಾನೂರ ಐವತ್ತು ಮಿಲಿಯನ್ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಐವತ್ತೊಂದು ಸಾವಿರದ ನಾನೂರ ಹತ್ತು ಮಿಲಿಯನ್, ಈಗ ನಲವತ್ತೇಳು ಸಾವಿರದ ಆರುನೂರು ಮಿಲಿಯನ್. ಅಂದ್ರೆ ಎಕ್ಸ್ಪೆನ್ಸಸ್ ನ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದೆ ಕಂಪನಿ. ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಸೊ ಎಕ್ಸ್ಪೆನ್ಸಸ್ ಆದ್ಮೇಲೆ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ನ ಕಳೆದ್ರೆ ನಮಗೆ ಪಿ ಬಿ ಟಿ ಸಿಗುತ್ತೆ. ಯಾವುದೇ ರೀತಿಯ ಎಕ್ಸೆಪ್ಷನಲ್ ಐಟಮ್ ಇಲ್ಲ. ಹಾಗಾಗಿ ಡೈರೆಕ್ಟ್ ಪಿ ಬಿ ಟಿ ನೋಡೋದಾದ್ರೆ ಹಿಂದಿನ ವರ್ಷ ನೋಡಬಹುದು, ಹನ್ನೆರಡು ಸಾವಿರದ ಎಂಟುನೂರ ಐವತ್ತೆರಡು ಮಿಲಿಯನ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಹದಿನೈದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಮಿಲಿಯನ್, ಈಗ ಹದಿನೇಳು ಸಾವಿರದ ನೂರ ಎಪ್ಪತ್ಮೂರು ಮಿಲಿಯನ್. ಅಂದ್ರೆ ಖರ್ಚುಗಳನ್ನ ಕಡಿಮೆ ಮಾಡ್ಕೊಂಡಿದ್ರಿಂದ ಕಂಪನಿಯ revenue quarter on quarter down ಆಗಿದ್ರು ಕೂಡ ಪಿ ಬಿ ಟಿ ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ.
ಅದನ್ನ ನೋಡಬಹುದು. ಸೊ ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಇಲ್ಲಿ ಯಾವುದೇ ರೀತಿಯ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಇಲ್ಲ. ಸೊ ಹಾಗಾಗಿ ಪ್ರಾಫಿಟ್ ಫಾರ್ the period ನೋಡಬಹುದು, ಸೇಮ್ ಕಂಟಿನ್ಯೂ ಆಗಿದೆ. ಹಿಂದಿನ ವರ್ಷ ಹನ್ನೆರಡು ಸಾವಿರದ ಎಂಟುನೂರ ಐವತ್ತೆರಡು, ಹಿಂದಿನ ಕ್ವಾರ್ಟರ್ಲಿ ಹದಿನೈದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಈಗ ಹದಿನೇಳು ಸಾವಿರದ ನೂರ ಎಪ್ಪತ್ಮೂರು. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ profit wise. Revenue wise quarterly ಸ್ವಲ್ಪ ಡೌನ್ ಇದೆ, ಬಟ್ ಇಯರ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೊ ನಂತರ ನಾವು ಇದನ್ನ ಇ ಪಿ ಎಸ್ ಅಲ್ಲಿ ನೋಡೋದಾದ್ರೆ ನೋಡಬಹುದು, ಇಲ್ಲಿ ಒನ್ ಪಾಯಿಂಟ್ ಜೀರೋ ಟು ಇತ್ತು ಹಿಂದಿನ ವರ್ಷ, ಒನ್ ಪಾಯಿಂಟ್ ಟೂ ತ್ರೀ ಹಿಂದಿನ ಕ್ವಾರ್ಟರ್ ಅಲ್ಲಿ, ಈಗ ಒನ್ ಪಾಯಿಂಟ್ ತ್ರೀ ಟು. ಇಲ್ಲೂ ಕೂಡ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಇಂಪ್ರೂವ್ ಆಗಿದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಸೊ ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡೋದಾದ್ರೆ I R F C ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ರೆವಿನ್ಯೂ ನಲ್ಲಿ ಸ್ವಲ್ಪ quarter on quarter under performance ಇದೆ. ಮೇ ಬಿ ಮುಂದಿನ ದಿನಗಳಲ್ಲಿ ಅದನ್ನ ಇಂಪ್ರೂವ್ ಮಾಡ್ಕೊಳ್ಬಹುದು. ಬಟ್ ನೆಟ್ ಪ್ರಾಫಿಟ್ ವೈಸ್ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ನಂತರ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ ಎರಡು ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ನಂತರ ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ one twenty five percent positive ಇದೆ. ನೋಡಬಹುದು, ಆಲ್ಮೋಸ್ಟ್ ಮಾರ್ಚ್ ಮಂತ್ ಇಂದ ಕೂಡ ಕನ್ಸಾಲಿಡೇಟ್ ಇತ್ತು. ಈಗ ಸ್ವಲ್ಪ ರಿಕವರಿ ಮೋಡ್ಗೆ ಬಂದಿದೆ. ನೋಡೋಣ ಎಲ್ಲಿವರೆಗೂ ಹೋಗುತ್ತೆ ಈ ಪರ್ಫಾರ್ಮೆನ್ಸ್ ಅಂತ. ನಂತರ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೋರ್ ಹಂಡ್ರೆಡ್ ಪರ್ಸೆಂಟ್ ಪ್ಲಸ್ ಇದೆ ಒನ್ ಇಯರ್ ಅಲ್ಲಿ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ five ninety eight percent. Five years ಇನ್ನು ಕಂಪ್ಲೀಟ್ ಆಗಿಲ್ಲ. ಟ್ವೆಂಟಿ ಟ್ವೆಂಟಿ ಒನ್ ಜನವರಿಯಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಇಲ್ಲಿವರೆಗೂ almost six hundred percent returns ಅನ್ನ ಕಂಪನಿ ಕೊಟ್ಟಿದೆ ಇನ್ವೆಸ್ಟರ್ಗೆ. ಜೊತೆಗೆ ಒಳ್ಳೊಳ್ಳೆ ಆಪರ್ಚುನಿಟೀಸ್ ಕೂಡ ಕೊಟ್ಟಿತ್ತು ನೋಡಬಹುದು. ಕರೆಕ್ಷನ್ ಆಗಿ more than twenty percent correction, ನಂತರ ಈಗ ರಿಕವರಿ. ಸೊ ಇಲ್ಲಿನ ಲೆವೆಲ್ಗೆ ನಾವು ಚೆಕ್ ಮಾಡಿದ್ರೆ ನೋಡ್ಬೋದು ಫ್ಲಾಟ್ ಇದೆ. ಅಂದ್ರೆ ಜನವರಿ ಇಪ್ಪತ್ತೈದರ ಹೈ ಏನಿದೆ ಈಗ ಅದರ ಹತ್ರಕ್ಕೆ ಬಂದಿದೆ. ಸೊ ಮೇ ಬಿ ಮುಂದಿನ ವಾರದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ರೆ ಅದನ್ನ ಬೀಟ್ ಮಾಡಿ ಮುಂದೆ ಕೂಡ ಹೋಗುತ್ತೆ. ಹಾಗೆ ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಈ ಸ್ಟಾಕ್ ಬಗ್ಗೆ ಕವರ್ ಮಾಡಿದ್ದೀನಿ. Around twenty three twenty four rupees ಇದ್ದಾಗಿಂದ ಕೂಡ ಕವರ್ ಮಾಡಿದ್ದೀವಿ. ಸೊ ನೀವು ಕೂಡ ನೋಡಿದಿರಿ ಅನ್ಕೊಳ್ತೀನಿ. ತುಂಬಾ ಜನ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದಿರಿ. ಸೊ ಬಿಸ್ನೆಸ್ ಬಗ್ಗೆ ಅಂತೂ ಈಗಾಗಲೇ ಗೊತ್ತಿದೆ. ರೈಲ್ವೆ ಇನ್ಫ್ರಾದಲ್ಲಿ ರೈಲ್ವೆ ಇನ್ಫ್ರಾ ಪ್ರಾಜೆಕ್ಟ್ ಗಳಿಗೆ ಫೈನಾನ್ಸಿಂಗ್ ಅನ್ನ ಪ್ರೊವೈಡ್ ಮಾಡುತ್ತೆ. ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನ ನೋಡೋದಾದ್ರೆ ಎರಡ್ ಸಾವಿರದ ಹನ್ನೆರಡರಿಂದ ಡೇಟಾ ಇದೆ ನೋಡಬಹುದು. ನಾಲ್ಕು ಸಾವಿರದ ಆರ್ನೂರು, ಐದ್ ಸಾವಿರದ ಐನೂರು, ಆರ್ ಸಾವಿರದ ನೂರು, ಆರ್ ಸಾವಿರದ ಒಂಬೈನೂರು, ಏಳು ಸಾವಿರದ ಐನೂರು, ಒಂಬತ್ತು ಸಾವಿರ, ಒಂಬತ್ತು ಸಾವಿರದ ಇನ್ನೂರು, ಹನ್ನೊಂದು ಸಾವಿರ, ಹದಿಮೂರು ಸಾವಿರದ ನಾನ್ನೂರು, ಹದಿನೈದು ಸಾವಿರದ ಏಳ್ನೂರು, ನಂತರ ಇಪ್ಪತ್ತು ಸಾವಿರದ ಮುನ್ನೂರು, ಇಪ್ಪತ್ಮೂರು ಸಾವಿರದ ಒಂಬೈನೂರು, ಈಗ ಇಪ್ಪತ್ತಾರು ಸಾವಿರದ ನಾನ್ನೂರು. ಕಂಟಿನ್ಯೂಸ್ ಆಗಿ ಎರಡ್ ಸಾವಿರದ ಹನ್ನೆರಡರಿಂದ ಕೂಡ ಕಂಪನಿ ತನ್ನ ಪರ್ಫಾರ್ಮೆನ್ಸ್ ಅನ್ನ ಇಂಪ್ರೂವ್ ಮಾಡ್ಕೊಂಡೇ ಹೋಗ್ತಾ ಇದೆ ಬಿಸ್ನೆಸ್ ವೈಸ್. ನಂತರ ನೆಟ್ ಪ್ರಾಫಿಟ್ ಅನ್ನು ನೋಡೋದಾದ್ರೆ ನೋಡಬಹುದು, ಎರಡ್ ಸಾವಿರದ ಹದಿನೈದರಿಂದ ಏಳ್ನೂರ ಐವತ್ತೆಂಟು ಕೋಟಿ, ಎಂಟುನೂರ ನಲವತ್ತೊಂಬತ್ತು, ಒಂಬೈನೂರ ಮೂವತ್ನಾಲ್ಕು, ಎರಡ್ ಸಾವಿರದ ಐವತ್ತೈದು, ಎರಡ್ ಸಾವಿರದ ಇನ್ನೂರ ಐವತ್ತೈದು, ಮೂರ್ ಸಾವಿರದ ನೂರು, ನಾಲ್ಕು ಸಾವಿರದ ನಾನ್ನೂರು, ಆರು ಸಾವಿರ, ಆರು ಸಾವಿರದ ಮುನ್ನೂರು, ಆರು ಸಾವಿರದ ಮೂವತ್ತೆಂಟು. ಸೊ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡ್ಕೊಂಡು ಬಂದಿದೆ ಕಳೆದ ಹತ್ತು ವರ್ಷಗಳಲ್ಲೂ ಕೂಡ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದೆ ಬಿಸ್ನೆಸ್ ವೈಸ್ ಕೂಡ. ನೆಟ್ ಪ್ರಾಫಿಟ್ ಕೂಡ ಕನ್ಸಿಸ್ಟೆಂಟ್ ಆಗಿ ಇಂಪ್ರೂವ್ ಆಗ್ತಾ ಇದೆ. ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ಇಲ್ಲೂ ಕೂಡ ಡಬಲ್ ಡಿಜಿಟ್ ಪರ್ಫಾರ್ಮೆನ್ಸ್ ಇದೆ. ಸೊ ಡೌನ್ ಪರ್ಫಾರ್ಮೆನ್ಸ್ ಏನಿಲ್ಲ. ಹಾಗೆ ಸಿ ಎ ಜಿ ಆರ್ ಅಂತೂ ತುಂಬಾ ಚೆನ್ನಾಗಿದೆ. ಇನ್ನು ಫೈವ್ ಇಯರ್ಸ್ ಆಗಿಲ್ಲ, ಹಾಗಾಗಿ up to three years available ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಪ್ರಾಫಿಟ್ ಗ್ರೋತ್ ಅಲ್ಲಿ ಟಿ ಟಿ ಎಂ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ, ನೆಗೆಟಿವ್ ಇದೆ, ಅಂದ್ರೆ ಡೌನ್ ಆಗಿದೆ. ನೀವು ಇಲ್ಲಿ ನೋಡಬಹುದು, ಸಾವಿರದ ಮುನ್ನೂರ ಮೂವತ್ತೇಳರಿಂದ ಆರ್ ಸಾವಿರದ ಮೂವತ್ತೆಂಟಕ್ಕೆ ಬಂದಿದೆ. ಮೇ ಬಿ ಮಾರ್ಚ್ ಕ್ವಾರ್ಟರ್ ಇನ್ನೂ ಆಡ್ ಆಗಿಲ್ಲ ಇಲ್ಲಿ. ಮಾರ್ಚ್ ಕ್ವಾರ್ಟರ್ ಆದ್ರೆ ಇಂಪ್ರೂವ್ ಆಗುವಂತ ಸಾಧ್ಯತೆ ಇರುತ್ತೆ. ನೋಡೋಣ, ಮೇ ಬಿ ನಾಳೆ ನಾಡಿದ್ರಲ್ಲಿ ಇದು ಅಪ್ಡೇಟ್ ಆಗುತ್ತೆ. ಯಾಕಂದ್ರೆ ಇವಾಗ ತಾನೇ ರಿಸಲ್ಟ್ ಬಂದಿರೋದ್ರಿಂದ ಇನ್ನು ಸ್ಕ್ರೀನರ್ ಅಲ್ಲಿ ಅಪ್ಡೇಟ್ ಆಗಿಲ್ಲ. ನಂತರ ಸೇಲ್ಸ್ ಗ್ರೋತ್ ಚೆನ್ನಾಗಿದೆ, ನೋಡಬಹುದು. ಇಲ್ಲಿ ಟಿ ಟಿ ಎಂ ಅಲ್ಲಿ ಟ್ವೆಲ್ ಪರ್ಸೆಂಟ್ ಇದೆ. But three years, five years ನೋಡಬಹುದು, ಟ್ವೆಂಟಿ ಒನ್ ಪರ್ಸೆಂಟ್ ಇದೆ. ಇವನ್ ಟೆನ್ ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಸಿಕ್ಸ್ಟೀನ್ ಪರ್ಸೆಂಟ್ ಸೇಲ್ಸ್ ಗ್ರೋತ್ ಅಲ್ಲಿ. ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಇಲ್ಲಿನ ನಂಬರ್ಸ್ ಅನ್ನ ನೋಡಿದ್ರು ಕೂಡ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ, ಇಲ್ಲಿ ಪ್ರಮೋಟರ್ ಹೋಲ್ಡಿಂಗ್ ಎಂಬತ್ತಾರು ಪರ್ಸೆಂಟ್ ಇದೆ. ಪ್ರಮೋಟರ್ ಅಲ್ಲಿ ಪ್ರೆಸಿಡೆಂಟ್ ಆಫ್ ಇಂಡಿಯಾನೇ ಇರುತ್ತೆ, ನೀವು ಇಲ್ಲಿ ನೋಡಬಹುದು. ಯಾಕಂದ್ರೆ ಸರ್ಕಾರಿ ಕಂಪನಿ ಆಗಿರೋದ್ರಿಂದ ಪ್ರೆಸಿಡೆಂಟ್ ಆಫ್ ಇಂಡಿಯಾನೇ ಇರ್ತಾರೆ. F I S one point zero eight percent holding ಇದೆ. ಹಿಂದೆ ಸ್ವಲ್ಪ ಜಾಸ್ತಿ ಇತ್ತು, ಅಂದ್ರೆ one point one five percent. ಈ ಕ್ವಾರ್ಟರ್ ಅಲ್ಲಿ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಅನ್ನು ಅವರು ಮಾಡಿದ್ದಾರೆ. ನಂತರ ಡಿ I S ಕೂಡ ಸ್ವಲ್ಪ ಪ್ರಮಾಣದ ಪ್ರಾಫಿಟ್ ಬುಕಿಂಗ್ ಅನ್ನು ಮಾಡಿದ್ದಾರೆ. ಲಾಸ್ಟ್ ಮೂರ್ನಾಲ್ಕು ಕ್ವಾರ್ಟರ್ ಅಲ್ಲೂ ಕೂಡ ಕಂಟಿನ್ಯೂಸ್ ಪ್ರಾಫಿಟ್ ಬುಕ್ ಮಾಡಿದ್ದಾರೆ. Zero point eight nine percent holding ಇದೆ. ನಂತರ public holding eleven point six eight percent ಇದೆ. So decent share holding pattern ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಜಾಸ್ತಿ ಪ್ರಮಾಣದ ಹೋಲ್ಡಿಂಗ್ ಇಲ್ಲ F I S, D I S. ಹಾಗೆ ಇನ್ನು ಪ್ರಮೋಟರ್ ಹೋಲ್ಡಿಂಗ್ ಜಾಸ್ತಿ ಇದೆ. Free float just thirteen to fourteen percent ಇದೆ ಅಷ್ಟೇ. ಮೇ ಬಿ ಇವತ್ತಲ್ಲ ನಾಳೆ ಓ ಎಫ್ ಎಸ್ ಬರುತ್ತೆ ಈ ಕಂಪನಿದು ಕೂಡ. ಬಟ್ ಸರ್ಕಾರಿ ಕಂಪನಿಗಳಿಗೆ ಇಷ್ಟೇ ಅಂತ ಲಿಮಿಟ್ ಇರೋದಿಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಕೂಡ ಆಗ್ಬಹುದು. ಸೊ ನೋಡೋಣ ಯಾವಾಗ ಬರುತ್ತೆ ಅಂತ. ಬಟ್ ಫಾರ್ ಶೂರ್ ಇವತ್ತಲ್ಲ ನಾಳೆ ಬರುತ್ತೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿರುವಂತಹ ಕಂಪನಿ I R F C. ಜೊತೆಗೆ ಬಿಸ್ನೆಸ್ ವೈಸ್ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಇದು ಒಂದು ಸರ್ಕಾರಿ ಕಂಪನಿ ಆಗಿರೋದ್ರಿಂದ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಎಲೆಕ್ಷನ್ಸ್ ಇರೋದ್ರಿಂದ ವೇಟ್ ಅಂಡ್ ವಾಚ್ ಪಾಲಿಸಿ ಬೇಕಿದ್ರೆ ಬಳಸಬಹುದು. ರಿಟೇಲ್ ಇನ್ವೆಸ್ಟರ್ಸ್, ಕಡಿಮೆ ರಿಸ್ಕ್ ತಗೊಳಕ್ಕೆ ರೆಡಿ ಇರೋರು. ಜಾಸ್ತಿ ರಿಸ್ಕ್ ತಗೊಳಕ್ ರೆಡಿ ಇರೋರು, ಈಗಾಗಲೇ ಯಾವ ಸರ್ಕಾರ ಬರ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು. ಹಾಗೆ ಈಗಾಗಲೇ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದೀನಿ ನಾನು ನರೇಂದ್ರ ಮೋದಿ ಅವರ ಮಾತುಗಳ ಬಗ್ಗೆ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ. ಆ ಕಾರಣದಿಂದ ಕೂಡ ನಾಳೆ ಎಲ್ಲ ಪಿ ಎಸ್ ಯು ಸ್ಟಾಕ್ಗಳು ಸುದ್ದಿಯಲ್ಲಿರುತ್ತವೆ. Especially I R F C result ನ ಕಾರಣಕ್ಕೂ ಕೂಡ ಸುದ್ದಿಯಲ್ಲಿರುತ್ತೆ. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಮೊನ್ನೆ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಎರಡು ದಿನದ ಪರ್ಫಾರ್ಮೆನ್ಸ್ ನಿಯರ್ಲಿ ಟೆನ್ ಪರ್ಸೆಂಟ್ ಇದೆ. So ನಾಳೆ ಕೂಡ ಸುದ್ದಿಯಲ್ಲಿರುತ್ತೆ stock. Business wise performance decent ಇದೆ. ಜೊತೆಗೆ ನರೇಂದ್ರ ಮೋದಿ ಅವರ ಪಾಸಿಟಿವ್ ಮಾತುಗಳು ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಸರ್ಕಾರಿ ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಇಂಪ್ಯಾಕ್ಟ್ ಮಾಡ್ತಾವ, ಅದನ್ನು ಕೂಡ ನಾವು ನಾಳೆ ಅಬ್ಸರ್ವ್ ಮಾಡಬೇಕಾಗಿದೆ. ಸೊ ನಾಳೆ ಈ ಸ್ಟಾಕ್ ಅನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗೆ ಉಳಿದ ಷೇರುಗಳನ್ನು ಕೂಡ, ಎಸ್ಪೆಷಲಿ ಸರ್ಕಾರಿ ಕಂಪನಿಗಳನ್ನ ಮಿಸ್ ಮಾಡದೆ ವಾಚ್ ಮಾಡಿ. ನಾಳೆ ಓವರ್ ಆಲ್ ಮಾರ್ಕೆಟ್ ಕೂಡ ವಾಚ್ ಮಾಡಬೇಕಾಗುತ್ತೆ. ಸೊ ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರಲಿ ಅಂತ, ಒಳ್ಳೆ ಲಾಭ ನಮ್ಗೆಲ್ರಿಗೂ ಆಗ್ಲಿ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.